Hey everyone, you're watching News Insights. ಸರ್ಕಾರ ಕಳೆದ ತಿಂಗಳಲ್ಲಿ ಪತ್ರಿಕೆಯಲ್ಲಿ ಜಾಹೀರಾತು ನೀಡಿ ನಮ್ಮ ಜಾತಿಗಳ ಮುಂದೆ ಕಾನೂನು ತಕ್ಕಂತೆ ಯಾವ ಥರ ಕೈಯೋದು ಏನು ಅನ್ನೋದನ್ನು ವಿವರಣೆ ಕೈಗಳು ಅದರ ಪ್ರಕಾರವಾಗಿ ನಾವು ನಮ್ಮ ಸಮಾಜಕ್ಕೆ ಏನಂತ ಅನುಮೋದನೆ ಮಾಡಬೇಕು ನಿಮ್ಮ ಪತ್ರಿಕೆಯ ಮುಖಾಂತರ ಅವರಿಗೆ ಮನವಿ ಮಾಡಬಾರದಕ್ಕೆ ಈ ದಿನ ಎಲ್ಲ ಆಹ್ವಾನ ನೀಡಿದ್ದೀವಿ ನಾವು ಇನ್ನೂ ಸಮಾಜವಸ್ಥೆ ಮುಖ್ಯವಾಗಿ ದಸಾಯಕ ರಾಮನಗರ ಮಂಡ್ಯ ಮೈಸೂರು ಚಿಕ್ಕಳ ಕೋಲಾರ ತುಮಕೂರು ಮುಖ್ಯವಾಗಿ ವಾಸ ಇರತಕ್ಕಂಥವರು ನಮ್ಮ ಸಮಾಜದಲ್ಲಿ ರಾಜಕೀಯವಾಗಿ ಅಷ್ಟು ಪ್ರಾತಿನಿಧ್ಯ ಇಲ್ಲ ತುಮಕೂರಿನಿಂದ ಲಕ್ಷ್ಮೀನ ಸ್ವಾಮಿ ಅವರು ಅಂತ ಕೆ ಮಂತ್ರಿಗಳಾಗಿದ್ದರು ಅದು ಬಿಟ್ಟರೆ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಅವರು ನಮ್ಮ ಸಮಾಜದ ಪ್ರಮುಖರು ಈಗ ನಮ್ಮ ಮಹಾಲಕ್ಷ್ಮೀಪುರಂನಲ್ಲಿ ನನ್ನ ಕೇಂದ್ರ ಕಚೇರಿ ಇದೆ ಸುಮಾರು ಮೂರುವರೆಯಿಂದ ನಾಲ್ಕು ಲಕ್ಷ ಜನಸಂಖ್ಯೆ ಕರ್ನಾಟಕ ರಾಜ್ಯಾದ್ಯಂತ ಇದ್ದು ವ್ಯವಸಾಯಿ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ವಾಸವಾಗಿರ್ತೀವಿ ವ್ಯಾಪಾರಕ್ಕೋಸ್ಕರವಾಗಿ ಮತ್ತು ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಬೆಂಗಳೂರಿನಲ್ಲಿ ಬಂದು ಬೆಲೆ ನಾವು ಈ ಹಿಂದೆ ಪೇಪರ್ತಕ್ಕ ಇದ್ದಿದ್ದು ನಾನ್ನೂರ ಅರವತ್ತೊಂದು ಅಂತ ಇತ್ತು ಕಾಲಂ ನಲ್ಲಿ ಈಗ ಈ ದಿನ ಹೊಸದಾಗಿ ಸರ್ಕಾರ ಬಿಡುಗಡೆ ಮಾಡಿದೆ ಕಾಲಂ ಬಾಕ್ಸ್ ಎ ಜೀರೋ ನಮ್ಮ ಸಮಾಜದ ಬಂಧುಗಳು ಏನು ನಿಮ್ಮಗಳ ಮುಖಾಂತರ ಮನವಿ ಮಾಡೋದು ಅಂತ ಅಂದ್ರೆ ಹಿಂದೂ ಸಾದರು ಅಂತ ಮಾತ್ರ ನಾವು ನಮ್ಮೊದನೆ ಮಾಡಬೇಕು ಧರ್ಮ ನಾವು ಹಿಂದೂ ಜಾತಿ ಕಾಲಂನಲ್ಲಿ ಹಿಂದೂ ಸಾದರು ಎ ಝೀರೋ ಫೋರ್ ಏಟ್ ಜೀರೋ ಅಂತ ಬಾಕ್ಸ್ನಲ್ಲಿ ನಮೋದನೆ ಮಾಡಬೇಕು ಅಂತೇಳಿ ನಿಮ್ಮಗಳ ಮುಖಾಂತರ ಎಲ್ಲ ನಮ್ಮ ಸಮಾಜದ ತೊಂದರೆಗಳಿಗೆ ಮನವಿ ಮಾಡ್ತಾ ಇದ್ವಿ ನಾವು ಎರಡು ಎ ಗ್ರೂಪ್ಗೆ ಬರ್ತೀವಿ ಎರಡು ಎಗೆ ಇನ್ನೊಂದು ಏನಾಗ್ತಾ ಇದೆ ಅಂತಂದರೆ ಚಿತ್ರದುರ್ಗದಿಂದ ಆ ಕಡೆ ಚಿತ್ರದುರ್ಗ ಹಾವೇರಿ ಮತ್ತೆ ಶೀಲಿಗಿರಿ ಆ ಕಡೆಯಿಂದ ಅಲ್ಲಿ ಸಾದರ ಲಿಂಗಾಯಿತರು ಅಂತ ಬರ್ತಾರೆ ಅವರು ಕೂಡ ನಮ್ಮಲ್ಲಿ ಇರ್ತಕ್ಕಂಥ ರಿಸರ್ವೇಶನ್ನ ಸರ್ಟಿಫಿಕೇಟ್ ತಗೊಳಕೆ ಅವರು ಹಿಂದೂ ಅಂತ ಇತ್ತೀಚಿನ ದಿನಗಳಲ್ಲಿ ಬಳಸ್ತಾ ಇದ್ದಾರೆ ಅದು ತಪ್ಪು ಮೂಲತಃ ನಮಗೆ ಎರಡೂ ಬಂದಿರ್ತಕ್ಕಂಥದ್ದು ನಮ್ಮ ಈ ಕಡೆ ಜಿಲ್ಲೆಗಳಿಗೆ ನಾವು ಇರ್ತಕ್ಕಂಥ ಹಿಂದೂ ಸಾದರೂ ಮಾತ್ರ ಅದನ್ನ ತಪ್ಪಿಸೋದಕ್ಕೆ ನಾವು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ವಿ ಈ ಇಷ್ಟು ಜಿಲ್ಲೆಗಳಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ಮಾತ್ರ ನಾವು ಈ ಸಮಾಜಕ್ಕೆ ಈ ಗುಂಪಿಗೆ ಸೇರ್ತಕ್ಕಂಥದ್ದು ನಾವು ಏನು ನಮೂದನೆ ಮಾಡ್ಬೇಕು ಅಂತಂದ್ರೆ ಹಿಂದೂ ಸಹಜವನ್ನ ಪದ ಮಾತ್ರ ಬಳಸಿ ಮಾಡ್ಬೇಕು ಅದ್ರಲ್ಲಿ ಇರ್ತಕ್ಕಂಥ ಒಳಪಡಗಳನ್ನ ಯಾವುದೇ ನಮೂನೆ ಮಾಡಬಾರ್ದು ಅಂತ ನಿಮ್ಮ ಮುಖಾಂತರ ಎಲ್ಲರೂ ಮನವಿ ಮಾಡ್ತಾ